Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಎಲ್ಲರಿಗೂ happy Saturday. So Saturday every Saturday ಉಪ್ಪಿಟ್ಟು ಮಾಡಿಬಿಡ್ತಾ ಇದ್ದೆ, ಬಟ್ ಇವತ್ತು ಪೊಂಗಲ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಪ್ರೀತಮ್ಗೆ ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಮತ್ತೆ ಉಪ್ಪಿಟ್ಟು ಮಾಡಿದ್ರೆ ಮತ್ತೆ ಹೀಟ್ ಆಗುತ್ತೆ ಅಂತ ಅಂದ್ಕೊಂಡು ಸೊ ಇವತ್ತು ಪೊಂಗಲ್ ಮಾಡೋಣ ಅಂತ ಹೇಳಿ ಹೆಸರುಬೇಳೆ ಮತ್ತು ರೇಷನ್ ಅಕ್ಕಿ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಸೊ ರೇಷನ್ ಅಕ್ಕಿ ಹಾಕಿ ಮಾಡಿದರೆ ಒಳ್ಳೆ ಥಿಕ್ನೆಸ್ ಒಳ್ಳೆ ಚೆನ್ನಾಗಿ ಬರುತ್ತೆ. ಇನ್ನು ಅದಕ್ಕೆ ಬೇಕಾಗಿರೋದೆಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಳುಮೆಣಸು, ಜೀರಿಗೆ, ಶುಂಠಿನ ನಾನು ತುರಿದಿಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಬೇಕಿದ್ದರೂ ಹೆಚ್ಕೋಬೋದು. ನಾನಿಲ್ಲಿ ಯಾಕೆ ತುರಿದೆ ಅಂದರೆ ಬಾಯಿಗೆ ಸಿಕ್ಕರೆ ನನ್ನ ಮಕ್ಕಳು ಪೊಂಗಲೇ ತಿನ್ನಲ್ಲ, ಬಿಟ್ಬಿಡ್ತಾರೆ. ಹಂಗಾಗಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆ ತೆಂಗಿನಕಾಯಿ ಪೀಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ತುಪ್ಪ ಒಂದು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಕೊಡ್ತೀನಿ. ಇದಕ್ಕೆ ಅರಿಶಿನ ಮತ್ತು ಉಪ್ಪನ್ನು ಆ್ಯಡ್ ಮಾಡಬೇಕಷ್ಟೆ.
ಅದ್ರ ಜೊತೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಎಲ್ಲ ತಯಾರಿನ ಮಾಡಿಕೊಂಡು ಒಂದು ಕಡೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ನಾನು ಒಂದೆರಡು ಚಮಚದಷ್ಟು ತುಪ್ಪ ಹಾಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಚೆನ್ನಾಗಿ ಕಾದ ನಂತರ ಇದಕ್ಕೆ ನಾನು ತೊಗೊಂಡಿರುವಂಥ ಜೀರಿಗೆ, ಕಾಳುಮೆಣಸು ಹಾಗೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಗೋಡಂಬಿ ಫುಲ್ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಡಿ, ಲೈಟ್ ಬ್ರೌನಿಷ್ ಬಂದರೆ ಸಾಕಾಗುತ್ತೆ. ಈ ಒಂದು ಪೊಂಗಲ್ಗೆ ಜಾಸ್ತಿ ಫ್ರೈ ಮಾಡಿ ನಾವು ಹಾಕಬಾರ್ದು ಅದಕ್ಕೆ. ಸೊ ಅದನ್ನು ಲೈಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಕೂಡ ಒಂದೆರಡು ಸೆಕೆಂಡು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ತುರಿದಿರ್ತಕ್ಕಂಥ ಶುಂಠಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ತೆಂಗಿನಕಾಯಿ ಪೀಸಸ್ ಕೂಡ ಹಾಕ್ಕೊಳ್ತೀನಿ. ಬೇಕಿದ್ರೆ ನೀವು ಒಣಕೊಬ್ಬರಿ ಕೂಡ ಹಾಕ್ಕೊಬೋದು, ಹಸಿ ಕೊಬ್ಬರಿ ಹಾಕ್ಕೊಬೋದು, ಎರಡು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿರುವಂಥ ಹೆಸರುಬೇಳೆ ಅಕ್ಕಿ ಏನಿತ್ತು ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀರಿನ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸೈಡಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಅದನ್ನ ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮೊಬೈಲ್ನ ಗಮನಿಸಲಿಲ್ಲ, ಸೊ ಹಾಗಾಗಿ ಅರ್ಧ ವೀಡಿಯೋ ಬಂತು. ನೆಕ್ಸ್ಟು ಇದಕ್ಕೆ ಅದೆಲ್ಲ ಮಸಾಲೆ ಹಾಕಿ ಒಂದು ಮಿಕ್ಸ್ ಕೊಟ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಒಂದು ಲೈಟಾಗಿ ಮಿಕ್ಸ್ ಕೊಟ್ಕೊಂಬಿಡೋಣ. ಇಷ್ಟಿದ್ರೆ ಸಾಕು. ಇವಾಗ ಜಸ್ಟ್ ತಿಂತೀನಿ ಅನ್ನೋ ಹಾಗಿದ್ರೆ ಇದಕ್ಕೆ ಏನು ಮಾಡ್ತೀನಿ ಅಂತ ಅಂದರೆ ಜಸ್ಟ್ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ, ವಿಸಿಲ್ ಏನೂ ಹಾಕಲ್ಲ. ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆ ನಂತರ ತಿನ್ನೋದು.
ಸ್ನೇಹಿತರೆ, ಇವಾಗ ಸ್ನಾನ ಪೂಜೆ ಎಲ್ಲ ಆಯಿತು. ಸೊ ಇನ್ನು ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಪ್ರತಿ ಸಾರಿ ನನ್ನ ಮಗಳನ್ನ ಸ್ಕೂಲ್ಗೇನು ಬಿಡೋಕೆ ಹೋಗ್ತಿದ್ದೆ, ಆ ಏರಿಯಾದಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಬಟ್ ಈ ಸಾರಿ ನಮ್ಮ ಏರಿಯಾದಲ್ಲೇ ಗಣೇಶನ ದೇವಸ್ಥಾನ ಆಗಿದೆ. ಈಗ ಆಲ್ರೆಡಿ ಒಂದು ತಿಂಗಳಾಗ್ತಾ ಬಂತು ನಮ್ಮ ಏರಿಯಾದಲ್ಲೇ ಗಣೇಶನ ದೇವಸ್ಥಾನ ಓಪನ್ ಆಗಿ. ಸೊ ಇವಾಗ ಇಲ್ಲೇ ಹೋಗಬೇಕು. ಅದೊಂಥರ ಏನೋ ಖುಷಿ ನೋಡಿ, ನಮ್ಮ ಏರಿಯಾದಲ್ಲೇ ಒಂದು ಆಂಜನೇಯನ ದೇವಸ್ಥಾನ ಇದ್ದರೆ ಎಷ್ಟು ಚಂದ ಅಲ್ವಾ. ಸೊ ಹಂಗೆ ಇಲ್ಲೇ ಇದೆ.
ಸೊ ಇಲ್ಲೇ ಹೋಗ್ತಿದ್ದೀನಿ, ಹೇಗಿದೆ ಅಂತ ನೋಡೋಣ ಬನ್ನಿ.
ಊರ ಎಂಟ್ರೆನ್ಸಲ್ಲಿ ಯಾವಾಗಲೂ ಆಂಜನೇಯನ ದೇವಸ್ಥಾನ ಇರಲೇಬೇಕು, ಯಾಕೆಂದರೆ ಇಡೀ ಊರನ್ನು ಕಾಯುವಂಥ ದೊರೆ ಅವನು. ಸೊ ಹಾಗಾಗಿ ಎಂಟ್ರೆನ್ಸಲ್ಲಿ ಪ್ರತಿಯೊಂದು ಊರಲ್ಲೂ ನೋಡಿ ಎಂಟ್ರೆನ್ಸಲ್ಲಿ ಆಂಜನೇಯನ ದೇವಸ್ಥಾನ ಇದ್ದೇ ಇರುತ್ತೆ. ಹಾಗೆ ನಮ್ಮ ಏರಿಯಾದಲ್ಲಿ ನೂತನವಾಗಿ ಉದ್ಘಾಟನೆ ಆಗಿರುವಂಥ, ಅಂದರೆ ನೂತನವಾಗಿ ಪ್ರತಿಷ್ಠಾಪನೆ ಆಗಿರುವಂಥ ಆಂಜನೇಯ ಬಂದ್ಬಿಟ್ಟು ಶ್ರೀ ಪ್ರಸನ್ನ ಆಂಜನೇಯ ಅಂಥೇಳಿ. ಸೊ ಇದರ ಒಂದು ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸಿಂಪಲ್ ಆಗಿದ್ದರೂ ತುಂಬ ಚೆನ್ನಾಗಿದೆ. ಒಂದು ಸಾರಿ ಶ್ರೀ ಪ್ರಸನ್ನ ಆಂಜನೇಯನ ದರ್ಶನ ಮಾಡ್ಕೊಂಡ್ಬಿಡಿ. ಸೊ ಇವಾಗ ತಾನೇ ಹೋಮ ಆಗಿರೋದ್ರಿಂದ ಅದನ್ನು ಯಾವುದನ್ನು ತೆಗ್ದಿಲ್ಲ. ಹಾಗೆ ಎದುರುಗಡೆ ಬ್ಯೂಟಿಫುಲ್ಲಾಗಿ ಒಂದು ರಂಗೋಲಿ ಹಾಕಿದ್ರು, ಅದಂತೂ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿಯೇ ಹಾಕಿದ್ದಾರೆ. ಹಾಗೆ ಇಲ್ಲಿ ಬಂದ ತಕ್ಷಣ ಪ್ರತಿ ಶನಿವಾರ ಒಂದು ಸ್ವಲ್ಪ ಪ್ರಸಾದ ಅಂತ ಇರುತ್ತೆ. ಹಾಗೆ ಇದನ್ನು ನಮ್ಮ ತಲೆ ಮೇಲೆ ಇಟ್ಟು ಕೂಡ ನಮಸ್ಕಾರ ಮಾಡ್ತಾರೆ. ಹಾಗೆ ಸೈಡಲ್ಲಿ ದೇವರುಗಳಿಗೆ ಹೂಗಳು ಬೇಕು ಅಂತ ಹೇಳಿ ಸ್ವಲ್ಪ ಕಟ್ಟೆ ಥರ, ಸಿಮೆಂಟಲ್ಲಿ ಕಟ್ಟೆ ಥರ ಮಾಡಿಬಿಟ್ಟು ಹೂವಿನ ಗಿಡಗಳನ್ನು ಕೂಡ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ ಹೇಳಿ ಅಲ್ವಾ. ಸೊ ಇನ್ನು ಮಕ್ಕಳನ್ನೆಲ್ಲ ಸ್ಕೂಲಿಂದ ಪಿಕಪ್ ಮಾಡಿಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾನು ಮತ್ತು ಅಕ್ಕ ಊರಿಗೆ ಹೊರಟಿದ್ದೀವಿ. ಸೊ ಅಕ್ಕ ಊರಿಗೆ ಹೋಗೋಣ ಅಂತ ಹೇಳಿ ಈ ಒಂದು 2-3 ವಾರದಿಂದ ನಮ್ಮ ಅಕ್ಕ ಅಂತ ಇದ್ಲು, ಹೋಗಿ ಬರೋಣ ಅಕ್ಕರ ಊರಿಗೆ ಅಂತ ಹೇಳಿ, ಬಟ್ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಹೊರಟಿದ್ವಿ. ಮಕ್ಕಳದು ಹೋಮ್ವರ್ಕ್ ಎಲ್ಲ ತೊಗೊಂಡಿದ್ದೀನಿ. ಸೊ ನಾನು ಹೇಗೆ ಅಂತಂದರೆ ಎಕ್ಸಾಮ್ಸ್ ಹತ್ರ ಇತ್ತು, ಎಲ್ಲೂ ಹೋಗೋದಿಲ್ಲ. ಬಟ್ ಅಕ್ಕ ಊರಿಗೆ ಹೋದರೆ ಹೋಗಿ ಬರ್ಬೋದು. ಸೊ ಡಿಸ್ಟರ್ಬೆನ್ಸ್ ಏನು ಇರೋದಿಲ್ಲ. ಸೊ ಓದಿಸ್ಬೋದು ಮಕ್ಕಳಿಗೆ. ನಮಗೂ ಅಷ್ಟು ಕೆಲಸನೂ ಇರೋದಿಲ್ಲ. ಅಲ್ಲಿ ಹೋದರೆ ಎಲ್ಲ ಅಕ್ಕನೇ ಮಾಡ್ತಾಳಲ್ವ, ನಮ್ಗೆ ಅಷ್ಟೊಂದಾಗಿ ಕೆಲಸನೂ ಕೂಡ ಇರೋದಿಲ್ಲ. ಇನ್ನು ಇವರಿಬ್ಬರು ಸೇರಿ ಒಂದೊಂದು ಬ್ಯಾಗ್ನ ತೊಗೊಂಡು ಫುಲ್ ಬುಕ್ಸೇ ತೊಗೊಂಡಿದ್ದಾರೆ. ನನ್ನ ಹತ್ರ ಹೇಳಿದ್ದು ಜಸ್ಟ್ ಹೋಮ್ವರ್ಕ್ ಬುಕ್ಸ್ಗಳನ್ನ ಮಾತ್ರ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು ಅಷ್ಟು ಬುಕ್ಸ್ಗಳನ್ನ ತೊಗೊಂಡಿದ್ರು. ನಾನು ಕೂಡ ಅವ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ, ಯಾಕೆಂದರೆ ಆಲ್ರೆಡಿ ಟೈಮ್ ಆಗಿತ್ತು, ತುಂಬ ದೂರ ಆಗುತ್ತೆ, ಬಸ್ಸಿಂದು ಕನೆಕ್ಷನ್ಸು ಕೂಡ ತುಂಬ ಕಡಿಮೆ ಇರುತ್ತೆ ಅವ್ರಿಗೆ ಅಂದ್ಕೊಂಡು ಬೆಳಕಿರುವಾಗಲೇ ಮುಟ್ಟೋಣ ಅಂಥೇಳಿ ಅಂದ್ಕೊಂಡೆ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ನನ್ನ ಅಕ್ಕನ ಮಗಳು ಕೂಡ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಬಂದ್ಲು. ನಾನು ಅದೇ ಟೈಮಿಗೆ ಬ್ಯಾಗ್ ನೋಡ್ತಾ ಇದ್ದೆ. ಹಾಗಾಗಿ ಸುಮ್ಮನೆ ಎರಡೆರಡು ಬ್ಯಾಗ್ ಬೇಡ ಅಂತೇಳ್ಬಿಟ್ಟು ಅವ್ರದ್ದು ಹೋಮ್ವರ್ಕ್ ಏನಿತ್ತು ಅದನ್ನು ಮಾತ್ರ ತೊಗೊಂಡು ಅವಳಿಗೆ ಒಂದು ಬ್ಯಾಗನ್ನು ವಾಪಸ್ ಕೊಟ್ಬಿಟ್ಟು ಕಳಿಸ್ತೀನಿ. ಸುಮ್ಮನೆ ಹೊತ್ಕೊಂಡು ಹೋಗೋದು ಹೊತ್ಕೊಂಡು ಬರೋದು, ಮತ್ತು ನಾಳೆ ಈವ್ನಿಂಗ್ ವಾಪಸ್ ಬರಲೇಬೇಕಲ್ವಾ ಅಂತ ಹೇಳಿ. ಸೊ ಅವಳು ಮನೆಗೆ ಹೋದ್ಲು, ನಾವು ಕೂಡ ಬಸ್ಸಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ದಾಯಿತು. ಸೊ ಎಂಥ ಕೋ ಇನ್ಸಿಡೆಂಟ್ ನೋಡಿ. ಸೊ ನನ್ನ ಮತ್ತು ನನ್ನ ಪಕ್ಕದಲ್ಲಿ ಕೂತಿರೋ ಡ್ರೆಸ್ಸು ಸೇಮ್ ಇದೆ, ಜಾಗ ಇರಲಿಲ್ಲ. ನನ್ನ ಮಗಳು ಬೇರೆ ಮಲ್ಕೊಂಡಿದ್ಲು, ಅವ್ರು ಬೇರೆ ಒಂದೊತ್ತೇನೋ ಇದ್ರಂತೆ. ನಾನು ಸೀಟಿಲ್ಲ ಅಂದೆ, ಮ್ಯಾಮ್ ಒಂದೊತ್ತಿದ್ದೀನಿ ಅಂತ ಅಂದರು. ಸೊ ಹಾಗಾಗಿ ಮತ್ತೆ ಅವರಿಗೆ ಸ್ವಲ್ಪ ನಾನೇ ಅಡ್ಜಸ್ಟ್ ಮಾಡಿಕೊಂಡು ಸೀಟ್ ಕೊಟ್ಟು ಫೈನಲಿ ಅಕ್ಕಾರ ಮನೆಗೆ ಬರೋ ಅಷ್ಟರಲ್ಲಿ 7:30ನೇ ಆಗಿತ್ತು. ಸೊ ನಾವು ಬಂದ ತಕ್ಷಣ ಟೀಗಿಟ್ಟಿದ್ದಾಳೆ. ಸೊ ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ದೀವಿ. ಸೊ ಅಕ್ಕ ಟೀ ಜೊತೆ ಇವತ್ತು ಖಾರ ಕೂಡ ತೆಕ್ಕೊಡ್ತೀನಿ ಅಂತ ಹೇಳಿದ್ಲು. ಖಾರ ತಿಂದ್ಬಿಟ್ಟು ಸ್ವಲ್ಪ ಟೀ ಕುಡೀರಿ ಅಂತ ಹೇಳಿದ್ಲು. ಖಾರ ಅಂತಂದರೆ ಮಿಕ್ಸ್ಚರಿಗೆ ನಾವು ಖಾರ ಅಂತ ಕರಿತೀವಿ. ಹಾಗೆ ಮಕ್ಕಳು ಅವರದೇ ಆದ ಲೋಕದಲ್ಲಿದ್ದಾರೆ. ನನ್ನ ಅಕ್ಕನ ಮಗ ಆಲ್ರೆಡಿ ಹಿಂದ್ಗಡೆ ಒಂದು ಚಿಕ್ಕ ನಾಯಿ ಮರಿ ಸಾಕಿದ್ದಾನೆ. ಅದನ್ನು ನಿಮಗೆ ನಾಳೆ ಬೆಳಗ್ಗೆ ತೋರಿಸ್ತೀನಿ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಂತೀರಾ ನಾಯಿ ಮರಿ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡು ನಿಮಗೆ ನೆಕ್ಸ್ಟ್ ಡೇ ಮತ್ತು ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಭಾನುವಾರ ಬೆಳಗ್ಗೆ. ಸೊ ನಾಯಿ ಬಂದುಬಿಟ್ಟು ಎಲ್ಲೋ ಹೋಗ್ಬಿಟ್ಟು ಕೆಸರಲ್ಲಿ ಬಿದ್ದಿತ್ತು ಅಂತ ಹೇಳಿ ಬೆಳಗ್ಗೆನೇ ಅದಕ್ಕೆ ಸ್ನಾನ ಮಾಡಿಸ್ತಿದ್ದ ನನ್ನ ಅಕ್ಕನ ಮಗ. ತುಂಬ ಕೇರ್ ತೊಗೊಳ್ತಾನೆ. ಅದು ನಾಯಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದು ಯಾರ್ದು ಅಂತಂದರೆ ನಾಯಿ ಈ ಕುರುಬ್ರ ನಾಯಿ. ಇದು ಚಿಕ್ಕ ಮರಿ ಇದ್ದಾಗ ಕುರುಬ್ರೇನೋ ಕುರಿ ಹೊಡ್ಕೊಂಡು ಹೊಂಡಿದ್ರಂದ್ರೆ ಇವನು ಬೆಲ್ಲ ತಿನ್ಕೋತ ನಿಂತ್ಕೊಂಡಿದ್ದಾನೆ ಹೊರಗೆ. ಅದಕ್ಕೆ ಒಂದು ಪೀಸ್ ಬೆಲ್ಲ ಒಗ್ದಿದ್ದೆ ಶಿವ. ಆ ನಾಯಿ ಇವ್ನ ಹಿಂದೆನೇ ಬಂದು ಇವ್ರ ಮನೇಲೇ ಇದೆ. ಸೊ ಅವ್ರಿಗೂ ಅದೇ ಬೇಕಿತ್ತು, ನಾಯಿ ಸಾಕಬೇಕು ಅಂತಲೇ ಬೆಲ್ಲ ಒಗದ್ನೋ ಏನು ಕೈಯಲ್ಲಿ ಬೆಲ್ಲ ಇತ್ತು ನಾಯಿ ಮರಿ ಬಂತು ಅಂತ ಬೆಲ್ಲ ಒಗದ್ನೋ ಗೊತ್ತಿಲ್ಲ. ಅದು ಬೆಲ್ಲ ಹಾಕಿದ ತಕ್ಷಣ ಅವ್ರ ಹಿಂದೆನೇ ಹೋಗಲಿಲ್ಲ, ಇವನ ಜೊತೆನೇ ಉಳ್ಕೊಂಡಿದ್ದೆ. ಈ ನಾಯಿ ಒಂದು ಸಾಕೊಂಡಿದ್ದಾನೆ. ಇದ್ರದ್ದು ಮೈಯೆಲ್ಲ ತೊಳೆದ, ಅದ್ರ ಮೈಯೆಲ್ಲ ತೊಳೆದಾದ್ಮೇಲೆ ನನ್ನ ಅಕ್ಕನ ಕೇಳ್ತೀಯಾ ಅದ್ರ ಕೂದಲೆಲ್ಲ ಉದುರಿರುತ್ತೆ ಅಂತ ಹೇಳ್ಬಿಟ್ಟು ಅದ್ರದ್ದು ಬಕೆಟು ಚೊಂಬು ಅದೇನೇನೆಲ್ಲ ತೊಗೊಂಡಿದ್ದ ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಲು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಚಿತ್ರಾನ್ನ ಮಾಡಿದ್ಲು. ಚಿತ್ರಾನ್ನ ಜೊತೆ ಹಪ್ಪಳ, ಹೊಯ್ಯಪ್ಪಳ ತುಂಬ ಫೇಮಸ್ ಮಲೆನಾಡು ಕಡೆ. ಸೊ ಹೊಯ್ಯಪ್ಪಳ ಮಾಡಿಟ್ಟಿದ್ಲು. ಹೊಯ್ಯಪ್ಪಳ ಚಿತ್ರಾನ್ನ ತಿನ್ಕೊಂಡಾಯಿತು. ಊರಿಗೂ ಹೊರಡೋದಕ್ಕೂ ರೆಡಿ ಆಗಬೇಕಿತ್ತು. ಸ್ವಲ್ಪ ಮಧ್ಯಾಹ್ನದ ನಂತರ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ಲೇಬೇಕು. ಇದು ನನ್ನ ಅಕ್ಕನ ಊರು ಮಾತ್ರ ಅಲ್ಲ, ನನ್ನ ಅಜ್ಜಿ ಊರು ಕೂಡ ಆಗಿರೋದ್ರಿಂದ ನಮಗೆ ಇಲ್ಲಿ ತುಂಬ ಜನ ಗೊತ್ತು. ನಮ್ಮ ಅಜ್ಜಿದು ಬೇರೆ ಹೋಟ್ಲ್ ಇತ್ತಲ್ವ, ಹಂಗಾಗಿ ತುಂಬ ಜನ ಗೊತ್ತು. ನಂದು ಕೈ ನಾನು ಮಿಕ್ಸಿ ಆನ್ ಇರುವಾಗಲೇ ಕೈ ಇಟ್ಟು ಸ್ವಲ್ಪ ಗಾಯ ಮಾಡ್ಕೊಂಡಿದ್ದೆ, ಸ್ವಲ್ಪ ಅಲ್ಲ ತುಂಬಾ ಗಾಯ ಮಾಡ್ಕೊಂಡಿದ್ದೆ. ಆವಾಗ ಹೋಟ್ಲಲ್ಲಿ ಅಂಕಲ್ ಇದ್ದರು, ಅಜ್ಜಿ ಹೋಟ್ಲಿಗೆ ಬಂದಿದ್ದರು. ಸೊ ಹೋಟ್ಲಲ್ಲಿ ಇದ್ದವ್ರು ಏನು ಮಾಡಿದರು, ಬೇಗ ಬೇಗ ಹೋಗಿ ಕೈ ಬ್ಲಡ್ ನಿಲ್ತಾನೆ ಇಲ್ಲ, ಸ್ವಲ್ಪ ಚೆಂಡುವಿನ ಸೊಪ್ಪು ಸ್ವಲ್ಪ ಸುಣ್ಣ ಹಾಕ್ಬಿಟ್ಟು ಚೆನ್ನಾಗಿ ಉದ್ಕೊಂಡು ಅವ್ರದ್ದು ಟೆವೆಲ್ ಹರಿದೋಗಿತ್ತು. ಆ ಟೆವೆಲನ್ನೇ ಸ್ವಲ್ಪ ಪೀಸ್ ಹರ್ಕೊಂಡು ನನ್ನ ಕೈ ಕಟ್ಟಿದ್ದು ನನಗಿನ್ನೂ ನೆನಪಿದೆ. ಸೊ ನಾನು ಪ್ರತಿ ಸರಿನೂ ಅಜ್ಜಿ ಊರು ಅಂದಾಗ ಇವ್ರನ್ನ ನೆನಪು ಮಾಡ್ಕೊಳ್ತೀನಿ ಇರ್ತೀನಿ. ಇನ್ನೂ ಕೆಲವು ಜನ ಇದ್ದಾರೆ, ತುಂಬ ಜನ ಚೆನ್ನಾಗೇ ಮಾತಾಡ್ತಾಯಿದ್ರು ಮಗಳು ಅನ್ನೋ ಬಾಂಧವ್ಯದಿಂದ. ಸೊ ಅಲ್ಲಿ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೋಗೋ ದಾರಿಯಲ್ಲಿ ಆಂಜನೇಯನ ದೇವಸ್ಥಾನ ಇತ್ತು. ಇಲ್ಲೂ ಕೂಡ ಒಳ್ಳೊಳ್ಳೆ ಸ್ವೀಟ್ ಮೆಮೊರೀಸ್ ಇದೆ. ನೀವೆಲ್ಲೆಲ್ಲ ವಿಂಡೋಸ್ ನೋಡ್ತಿದ್ದೀರಲ್ವ, ಸೊ ಈ ವಿಂಡೋಸಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕಿಟಕಿ ಆಟ ಆಡ್ತಾಯಿದ್ವಿ. ಕಿಟಕಿ ಆಟ ಅಂತಂದರೆ ಕೆಳಗಡೆ ಯಾರ್ದು ಕಾಲು ಟಚ್ ಆಗೋ ಹಾಗಿಲ್ಲ, ಹಾಗೆ ಟಚ್ ಆದರೆ ಅವ್ರು ಔಟ್, ಅಂದರೆ ಟಚ್ ಆದರೆ ಅಂದರೆ ಔಟ್ ಆದವ್ರು ಅವ್ರನ್ನ ಮುಟ್ಟಿದ್ರೆ ಮಾತ್ರ ಔಟು. ಸೊ ಆ ಥರ ಆಡ್ತಿರುವಾಗ ಇನ್ನೊಂದು ಕಿಟಕಿಯಿಂದ ಇನ್ನೊಂದು ಕಿಟಕಿಗೆ ಹೋಗುವಾಗ ಅವ್ರನ್ನ ಕಣ್ ತಪ್ಪಿಸಿ ನಾವು ಹೋಗ್ತಾಯಿದ್ವಿ. ಎಷ್ಟು ಚೆನ್ನಾಗಿ ಫನ್ನಿಯಾಗಿ ಈ ಒಂದು ದೇವಸ್ಥಾನದಲ್ಲಿ ನಾವು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೊರಟಿದ್ದೀನಿ ಅಂತ ಹೇಳಿದೆ. ಸೊ ಈ ಓಣಿ ಎಲ್ಲ ನಮ್ಮ ಹಳೇ ನೆನಪಿನ ಓಣಿಗಳಿವೆಲ್ಲ. ಸೊ ಇಲ್ಲೆಲ್ಲ ನಾವು ಸಿಕ್ಕಾಪಟ್ಟೆ ಕಾರ್ಬಾರು ದರ್ಬಾರು ಎಲ್ಲ ಮಾಡಿದ್ದೀವಿ. ಎಷ್ಟು ಒಂದು ಮನೆ ಅಲ್ಲ, ಸೊ ಸುಮಾರು ಮನೆಗಳಲ್ಲಿ ಸುಮಾರು ಜನ ಫ್ರೆಂಡ್ಸ್ ಇದ್ದರು. ಹೊರಟ್ವಿ ಹೊರಟ್ವಿ ಅಂತಂದರೆ ಮುಗ್ದೋಯ್ತು. ಅಜ್ಜಿ ಮನೇಲಿ ಊಟ ಗೀಟ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಫ್ರೆಂಡ್ಸ್ ಮನೆಗೆ ಫ್ರೆಂಡ್ಸ್ ಮನೆಗೆ ಫ್ರೆಂಡ್ಸ್ ಮನೆಗೆ ಹೋಗ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಸೇರಿಕೊಂಡು ಹುಡುಗರು ಹುಡುಗಿರು ಎಲ್ಲ ಸೇರಿ ಆಂಜನೇಯನ ದೇವಸ್ಥಾನ ಮತ್ತು ಒಂದು ದನಿನ ದೊಡ್ಡಿ ಇತ್ತು, ಆ ದೊಡ್ಡಿ ಒಳಗಡೆ ಎಲ್ಲ ತುಂಬ ಆಡ್ತಾಯಿದ್ವಿ. ಇದು ನನ್ನ ಫ್ರೆಂಡ್ ಮನೆ. ನನ್ನ ಫ್ರೆಂಡ್ ಯಾರು ಅಂತ ಹೇಳ್ಬಿಡ್ತೀನಿ, ನಾನು ನಿಮಗೆ ಸುಮಾರು ಸಾರಿ ವಿಡಿಯೋ ಮಾಡಿದ್ದೀನಿ, ಸೌಮ್ಯ ಅಂತ ಹೇಳಿ. ಸೊ ಇದು ಸೌಮ್ಯಾರ ಮನೆಯೇ. ಇವರು ಸೌಮ್ಯಾರ ಅಪ್ಪಾಜಿ ಮತ್ತು ಅಮ್ಮ.
ಸುಮಾರು ದಿನಗಳ ಹಿಂದೆ, ಮೇ ಬಿ 1-2 ವರ್ಷದ ಹಿಂದೆ ನಾನು ಇವ್ರ ಮನೇಲಿ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡಿದ್ದೆ. ಮತ್ತೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನಮ್ಮ ಅಜ್ಜಿ ಊರಲ್ಲಿ ಡೊಳ್ಳು ಕುಣಿತ ತುಂಬ ಫೇಮಸ್ ಅಂತ ಹೇಳಿ. ಅಂಕಲ್ ತೋರಿಸಿದ್ನಲ್ವ, ಸೊ ಅವ್ರ ಅಂಕಲು ಶರಪಂಜರ ಫಿಲಮಲ್ಲಿ ರಾಜ್ಕುಮಾರ್ ಜೊತೆ ಒಂದು ಸಾಂಗಲ್ಲಿ ಈ ಡೊಳ್ಳು ಕುಣಿತನ ಶೇರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಈ ಅಂಕಲ್ ಕೂಡ ಇದ್ದಾರೆ. ಇವಾಗ ಅಂಕಲ್ ಡೊಳ್ಳು ಬಾರಿಸ್ತಾ ಇಲ್ಲ, ಅಂಕಲ್ ಮಗ ಅಂದರೆ ಸೌಮ್ಯ ಅವರ ಅಣ್ಣ ಈ ಒಂದು ಡೊಳ್ಳು ಕುಣಿತನ ಮುಂದುವರ್ಸ್ಕೊಂಡು ಹೊರಟಿದ್ದೆ. ಅದನ್ನು ಕೇಳ್ತಾ ಇದ್ದರೆ ಕೇಳ್ತಾನೆ ಇರಬೇಕು ಅಂತ ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅವ್ರ ಮನೇದು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ನನ್ನ ಫ್ರೆಂಡು ಕೂಡ ನೋಡಿದರೆ ತುಂಬ ಖುಷಿ ಪಡ್ತಾಳೆ. ಯಾಕೆಂದರೆ ಅವಳಿಗೆ ಇಲ್ಲಿ ಬರೋಕ್ಕಾಗಲ್ಲ, ಸ್ವಲ್ಪ ಕೆಲವೊಂದು ಇಶ್ಯೂಸಿಂದ ಅವಳು ಇಲ್ಲಿಗೆ ಬರ್ತಾ ಇಲ್ಲ ಅಮ್ಮ ಮನೆಗೆ. ನಾನು ಕೂಡ ಅವ್ರಿಗೆ ಗೊತ್ತಿಲ್ಲದಾಗೆ ಅವಳಿಗೆ ವಿಡಿಯೋ ಕಾಲ್ ಮಾಡಿ ಸೊ ಅಪ್ಪಾಜಿ ಅಮ್ಮನ್ನೆಲ್ಲ ನಾನು ತೋರಿಸಿ ಆಯಿತು. ಪಾಪ ಅವ್ರಿಗೆ ಅದು ಗೊತ್ತೇ ಆಗಲಿಲ್ಲ. ಅವಳಿಗೆ ಮಾತ್ರ ನಾನು ಹೇಳಿದ್ದೆ, ಸೊ ಮನೆಗೆ ಹೊರಟಿದ್ದೀನಿ ನಿಮ್ಮ ಮನೆಗೆ, ಅಪ್ಪಾಜಿ ಅಮ್ಮನ ನೋಡುವಂತೆ ವಿಡಿಯೋ ಕಾಲ್ ಮಾಡು ಅಂತ ಹೇಳಿದೆ. ಸೊ ಅವಳು ಕೂಡ ವಿಡಿಯೋ ಕಾಲ್ ಮಾಡಿ ಅಪ್ಪಾಜಿ ಅಮ್ಮನ್ನ ಎಲ್ಲ ನೋಡಿದ್ಲು. ಹಾಗೆ ಇದು ಹೊಸ ಮನೆ, ಬಟ್ ನಮ್ಮ ಹಳೇ ಮನೆಯೇ ನಮಗೆ ತುಂಬ ಸ್ವೀಟ್ ಮೆಮೊರೀಸ್ ಇರೋದು. ನಿಮ್ಗೆ ಇಲ್ಲೇನು ದೊಡ್ಡ ದೊಡ್ಡ ಕಂಬಗಳೇನು ಕಾಣಿಸ್ತಾ ಇದೆ, ಇದೇ ಅವ್ರ ಹಕ್ಕಿ ಮನೇಲಿ ಜೋಡಿಸಿರೋವಂಥ ಕಂಬಗಳು. ಆ ಕಡೆ ಸ್ವಲ್ಪ ಕಂಬಗಳು, ಈ ಕಡೆ ಸ್ವಲ್ಪ ಕಂಬಗಳನ್ನ ಜೋಡಿಸಿ ಮಧ್ಯದಲ್ಲಿ ಗಾಂದ್ಲಿ ಥರ ಮಾಡಿದ್ರು. ಆ ಕಡೆ ಹಸುಗಳನ್ನ ಕಟ್ತಾಯಿದ್ರು. ನಾವು ಈ ಕಡೆ ಕಂಬಗಳ ಮೇಲೆ ಕುತ್ಕೊಂಡು ನಾವು ಹರಟೆನ ಹೊಡಿತಾ ಇದ್ವಿ. ಸೊ ಅದು ಡೋರ್ ಎದುರುಗಡೆನೇ ಇರೋದ್ರಿಂದ ಅಜ್ಜಿ ಬರೋದು ಕಾಣಿಸ್ತಾ ಇತ್ತು. ಇನ್ನೊಂದು ಡೋರ್ ಮುಖಾಂತರ ಮತ್ತೆ ಹಿಂದೆ ಬಂದ್ಬಿಟ್ಟು ಒಂದು ಕಾಂಪೌಂಡ್ ಕಾಣಿಸ್ತಲ್ವ, ಆ ಕಾಂಪೌಂಡ್ ಎಗರಿದ್ರೆ ನಮ್ಮ ಮನೆ. ಸೊ ಆ ಕಾಂಪೌಂಡ್ ಎಗರ್ಕೊಂಡು ನಾನು ಆ ಕಡೆ ಮನೆಗೆ ಹೋಗೇ ಇಲ್ವೇನೋ ಅನ್ನೋ ಥರ ಅಜ್ಜಿ ಮನೆ ಒಳಗಡೆ ಹೋಗಿ ಕೂತ್ಕೊಳ್ತಾ ಇದ್ದೆ. ಅಷ್ಟೊಂದೆಲ್ಲ ಕಿತ್ಮೆಗಳನ್ನ ಮಾಡ್ತಾ ಇದ್ದೆ. ಅಜ್ಜಿ ಬರೋದು ಒಂದೇ ಥರ ಕಾಂಪೌಂಡ್ ಹೆಂಗೆ ಹೆಂಗೆ ಹಾರ್ತಿದ್ದೆ ಅಂತ ಗೊತ್ತಿಲ್ಲ. ಇನ್ನು ಸೌಮ್ಯ ಮನೆಗೆ ಬರಬೇಕು, ಸೌಮ್ಯ ಏನಕ್ಕಾರು ಕರೀತಿದ್ದಾಳೆ ಅಂದ್ರೂ ಕೂಡ ಅಷ್ಟೇ, ಅಜ್ಜಿ ಹೊರಗಡೆ ಹೋಟ್ಲಲ್ಲಿ ಕೂತಿದ್ರು, ಬಿಡ್ತಾ ಇರಲಿಲ್ಲ. ಇನ್ನಲ್ಲಿ ಹೋದರೆ ನೀನು ಬರಲ್ಲ ಅಂತ ಹೇಳಿ ಬೈಯೋರು. ಹಂಗಾಗಿ ಆ ಕಾಂಪೌಂಡ್ ಎಗರ್ಕೊಂಡೆ ನಾನು ಸೌಮ್ಯ ಮನೆಗೆಲ್ಲ ಬರ್ತಾ ಇದ್ದೆ. ಹಾಗೆ ಅಮ್ಮ ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿ ಮಡ್ಲಕ್ಕಿ ಹಾಕ್ತಿದ್ದಾರೆ. ಸೊ ಅಮ್ಮ ಬ್ಲೌಸ್ ಪೀಸಾರು ತೊಗೊಳ್ರಿ, ಏನಾದ್ರು ತೊಗೊಳ್ರಿ ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಅಮೌಂಟನ್ನು ಕೂಡ ಇಟ್ಬಿಟ್ಟು ಕೊಟ್ಟರು. ಇದು ಒಂಥರ ನಮಗೆ ತವ್ರ ಮನೆಯೇ, ಎರಡನೇ ತವ್ರ ಮನೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಊಟಕ್ಕಾಗಿರ್ಬೋದು ಯಾವುದಕ್ಕೂ ಕೂಡ ನಮಗೆ ಇಲ್ಲಿ ತಡೆ ಅನ್ನೋದೇ ಇರ್ತಿರ್ಲಿಲ್ಲ. ನಾವೇ ನೀಡ್ಕೊಳ್ತಿದ್ವಿ, ನಾವೇ ಉಣ್ತಾ ಇದ್ವಿ. ಒಂದೇ ತಟ್ಟೆಲೆಲ್ಲ ನಾನು ಸೌಮ್ಯ ಎಲ್ಲ ಉಣ್ತಾ ಇದ್ವಿ. ಅಮ್ಮನೂ ಕೂಡ ಅಷ್ಟೇ, ಯಾವತ್ತೂ ಯಾಕೆ ನೀವು ಇಲ್ಲಿ ಊಟ ಮಾಡ್ತೀರಿ, ಯಾಕೆ ಇಲ್ಲಿ ಇಷ್ಟು ದರ್ಬಾರ್ ಮಾಡ್ತೀರ ಅದು ಯಾವತ್ತೂ ಕೇಳಿಲ್ಲ. ಒಂದು ದೊಡ್ಡ ದೊಡ್ಡ ಗಡ್ಗಿಯಲ್ಲೆಲ್ಲ ಮಜ್ಜಿಗೆ ಮಾಡಿಟ್ಟಿರೋರು, ಆ ಮಜ್ಜಿಗೆ ಕುಡಿತಾ ಇದ್ವಿ. ತುಂಬ ಅಂದರೆ ತುಂಬಾ ಸ್ವೀಟ್ ಮೆಮೊರೀಸ್ ಇದೆ. ಇನ್ನು ಊರಿಗೆ ಹೊರಟಿದ್ವಿ ನಾವು, ಹಾಗೆ ಮಡ್ಲಕ್ಕಿ ಹಾಕಿಸ್ಕೊಂಡು ಊರಿಗೆ ಹೊರಟ್ವಿ. ಇದು ಕೂಡ ಅಷ್ಟೇ ಕೆರೆ, ತುಂಬೆ ಕೆರೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನಾನು ನನ್ನ ಫ್ರೆಂಡು ಬಟ್ಟೆ ವಾಶ್ ಮಾಡ್ತಿದ್ವಿ, ನಾನು ಮತ್ತು ಸೌಮ್ಯ, ಇನ್ನು ಕೆಲವೊಂದಿಷ್ಟು ಹುಡುಗಿಯರು ಬಟ್ಟೆ ವಾಶ್ ಮಾಡ್ಕೊಂಡು ಹೋಗೋದಕ್ಕೆ ಅಂತಬಿಟ್ಟು ಆ ಕೆರೆಗೆ ಬರ್ತಾಯಿದ್ವಿ. ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಬಂದರೆ ಕಣ್ವಿ ಮನೆ ಬರುತ್ತೆ. ಸೊ ಇವ್ರು ಬಂದುಬಿಟ್ಟು ನಮ್ಮ ಅಜ್ಜಿಯ ಮಗ, ಅಂದರೆ ನಮ್ಮ ಅಮ್ಮನ ಅಣ್ಣ. ಇವ್ರನ್ನೆಲ್ಲ ನೋಡಿದ್ರೆ ನನಗೆ ತುಂಬ ಅಂದರೆ ತುಂಬಾ ಸಂಕಟ ಆಗುತ್ತೆ. ಇದ್ದೂ ಇಲ್ದವ್ರು ಹಾಗೆ ಇದ್ಬಿಟ್ಟಿದ್ದಾರೆ ಇವರೆಲ್ಲ. ನಾವೇ ನೋಡಬೇಕು, ನಾವೇ ಮಾತಾಡಿಸ್ಬೇಕು. ನಾವು ಮಾತಾಡ್ಸಿದ್ರು ಕೂಡ ನಮ್ಮ ಮಾವ ಅಷ್ಟೊಂದಾಗಿ ನಮ್ಮನ್ನು ಗೊತ್ತೇ ಹಿಡೀಲಿಲ್ಲ. ಮತ್ತು ಮಾವನ್ನ ಮಾತಾಡಿಸ್ಕೊಂಡು ಮಾವನ ನೋಡಿ ತುಂಬ ಬೇಜಾರು ಕೂಡ ಆಯಿತು.
ನಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇತ್ತು, ಅದನ್ನೇ ಕೊಟ್ಟು ಊಟ ತಿಂಡಿ ಎಲ್ಲ ಮಾಡ್ಕೊ ಅಂತ ಹೇಳಿದ್ವಿ. ಅವರಿಗೆ ಯಾವುದು ಸಂಬಂಧಗಳು ಬೇಡವೋ ಅಥವಾ ಬೇಕು ಅಂದ್ಕೊಂಡು ಸುಮ್ಮನಿದ್ದಾರೋ ಒಂದು ಗೊತ್ತಾಗ್ತಿಲ್ಲ. ಸೊ ಅದಾದಮೇಲೆ ಮಿನಿಮಮ್ 12 ವರ್ಷ ಆದಮೇಲೆ ನಾನು ನಮ್ಮ ಅತ್ತೆ ಊರಿಗೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ 12 ವರ್ಷ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಸ್ವಲ್ಪ ನನಗೂ ನನ್ನ ತಂಗಿಗೂ ಅವ್ರಿಗೂ ಸ್ವಲ್ಪ ಕ್ರ್ಯಾಶ್ ಇತ್ತು ಅಂತ ಹೇಳಿದೆ ನಾನು ನಿಮಗೆ, ಹಾಗಾಗಿ ನಾನು ಬರ್ತಿರ್ಲಿಲ್ಲ. ಇವ್ರನ್ನ ನಿಮಗೆ ಆಲ್ರೆಡಿ ನಮ್ಮೂರು ಜಾತ್ರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವರೇ ನಮ್ಮ ಮಾವ, ಅಂದರೆ ನಮ್ಮ ಅಪ್ಪಾಜಿಯ ತಂಗಿ ಮಗ ಅವರು. ಸೊ ನಾವು ಮಾತಾಡ್ತಿರ್ಲಿಲ್ಲ ಅಂತ ಹೇಳಿ ಬಂದಿರಲಿಲ್ಲ. ರೀಸೆಂಟಾಗಿ ಜಾತ್ರೆಗೆ ಬಂದಾಗ ತುಂಬ ಚೆನ್ನಾಗಿ ಮಾತಾಡಿದರು, ಕರಿತಾಯಿದ್ರು, ಗಣೇಶನ ಹಬ್ಬಕ್ಕೂ ಕೂಡ ಕರೆದಿದ್ರು. ಬಂದಿರಲಿಲ್ಲ ಅಂತ ಅಂದ್ಕೊಂಡು ಬರೋಣ. ಸೊ 12 ವರ್ಷದ ಮೇಲೆ ನಾನು ಫಸ್ಟು ಬಂದಿರೋದು, ಖುಷಿ ಆಯಿತು. ನಮ್ಮ ಅತ್ತೆಗಂತೂ ನನ್ನ ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಅತ್ತೆ ನೋಡೋದಕ್ಕೆ ಸೇಮ್ ನನ್ನ ಥರನೇ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನನಗೆ ಯಾವತ್ತೂ ಆ ಥರ ಅನಿಸಿಲ್ಲ. ಬಟ್ ನೋಡೋರೆಲ್ಲ ಏನು ಹೇಳ್ತಾರೆ ಅಂತಂದರೆ, ಸೇಮ್ ನಿನ್ನ ಸೊಸೆ ನಿನ್ನ ಥರನೇ ಇದ್ದಾಳೆ ಅಂತ ಹೇಳಿ ಹೇಳ್ತಿರ್ತಾರೆ. ಸೊ ಇವರು ನಾವು ಬಂದ್ವಿ ಅಂಥೇಳಿ ಫಸ್ಟು ಟೀ ರೆಡಿ ಮಾಡಿದ್ರು. ಯಾಕೆಂದರೆ ಇವತ್ತು ನಾವು ಅಜ್ಜಿ ಊರಲ್ಲಿ ಒಂದು ಮನೆ ಅಡ್ಡಾಡಿಲ್ಲ, ಮಿನಿಮಮ್ ಒಂದು 4-5 ಮನೆ ಅಡ್ಡಾಡಿದ್ವಿ ನಾವು. ಸೊ ಪ್ರತಿಯೊಂದು ಮನೇಲೂ ಟೀ ಕುಡಿದು ಕುಡಿದು ನನಗೆ ಟೀ ಬೇಡ ಅಂತ ಹೇಳಿದೆ. ಪಾಪ ಅದಕ್ಕೆ ನನಗೋಸ್ಕರ ಸ್ವಲ್ಪ ಹಾಲು ಕೂಡ ರೆಡಿ ಮಾಡ್ತಿದ್ದಾರೆ. ಇನ್ನು ನನ್ನ ಮಾವನ ಮಗ ಬಂದುಬಿಟ್ಟು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದಿ ಒಂದು ಆಂಟಿ, ಸೊ ನೋಡು ಯೂಟ್ಯೂಬಲ್ಲೆಲ್ಲ ಬಂದುಬಿಡ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಯ್ ಬಾಯ್ ಎಲ್ಲ ಅಂತ ಹೇಳ್ತಾ ಇದ್ದ. ಇವರು ಅಮ್ಮ ಆಗಬೇಕಂದ್ರೆ ನನ್ನ ಮಾವನ ಹೆಂಡತಿಯ ಅಮ್ಮ ಇವರು. ಇವರು ಕೂಡ ಇಲ್ಲೇ ಇರೋದು. ಇವರು ತಮಾಷೆ ಮಾಡ್ತಾಯಿದ್ರು, ಹಿಂಗೆ ಬಂದು ಹಿಂಗೆ ಹೋಗ್ತೀರಾ, ನಾವು ಹೊರಡ್ತೀವಿ ಅಂತ ಹೇಳಿದ್ವಿ. ಸೊ ಹಿಂಗೆ ಬಂದು ಹಿಂಗೆ ಹೊರಡ್ತೀರಾ, ಏನು ಚೆನ್ನಾಗಿರತ್ತೆ ಅಂತ ಹೇಳೆಲ್ಲ ಹೇಳಿ ತಮಾಷೆ ಮಾಡ್ತಾಯಿದ್ರು. ಬಟ್ ನಮ್ಮ ಮಾವಂಗೂ ಕೂಡ ತುಂಬ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ಇವ್ರದ್ದು ಖಾನಾವಳಿ ಅಂದರೆ ಹೋಟೆಲ್ಲು. ಸೊ ಯಾವಾಗ ನಮ್ಮ ರಿಲೇಷನ್ ಆಲ್ಮೋಸ್ಟ್ ಆಲ್ ಹೋಟ್ಲೇ ಜಾಸ್ತಿ ಇರೋದು. ಫಸ್ಟಿಗೆ ಎರಡೇ ಮನೆ ಇದ್ದಿದ್ದು, ಹಿಂದೆ ಮನೆ ಇರಲಿಲ್ಲ. ಈ ಕಡೆ ಡೋರ್ ಇರಲಿಲ್ಲ, ಕ್ಲೋಸ್ ಇತ್ತು. ಈ ಕಡೆ ಮನೆ, ಈ ಕಡೆ ನಾವಿರ್ತಾ ಇದ್ವಿ. ನಮ್ಮ ಮಾವಂಗೆ ಇನ್ನೊಂದು ಏನು ಅಂತಂದರೆ ಹೋಟ್ಲೊಳಗಡೆ ಹೆಣ್ಮಕ್ಳು ಬರೋ ಹಾಗಿರಲಿಲ್ಲ. ಹೋಟ್ಲು ಏನಿದ್ರು ಮಾವ ಮಾತ್ರ ನೋಡ್ಕೊಳ್ತಾ ಇತ್ತು. ಇವಾಗ ರಾಜಾರೋಷವಾಗಿ ಹೊರಟಿದ್ದೀವಿ ಅಂದರೆ ಯಾರೂ ಕಸ್ಟಮರ್ ಇಲ್ಲ, ಹಾಗಾಗಿ. ಹಾಗೆ ಇನ್ನೊಂದು, ನಾವು ನಮ್ಮ ಮಾವರ ಊರಿಗೆ ಬರೋದಕ್ಕೆ ಏನು ಕಾರಣ ಅಂತಂದರೆ ನಮ್ಮ ಮನೆಯವ್ರದ್ದು ಕೂಡ ಉಡುಗುಣಿಯಲ್ಲಿ ಟ್ರಿಪ್ ಇತ್ತಂತೆ. ಸೊ ಹಾಗಾಗಿ ಮತ್ತೆ ಬಸ್ ಹತ್ತಿ ಇಳಿಯೋದು ಏನು ಮಾಡೋದು, ಹೊರಟ್ರೆ ಅದೇ ಟಿಪ್ಪರಲ್ಲೇ ಹೋಗ್ಬಿಟ್ಟು ಸಂಜೆ ಮನೆ ಬಾಗಿಲಿಗೆ ಇಳಿತೀವಲ್ಲ ಅಂತ ಅಂದ್ಕೊಂಡು ಅವ್ರಿಗೂ ಕೂಡ ಬರೋಕ್ಕೆ ಹೇಳಿದೆ. ಹಾಗೆ ನಾವು ಮನೆಗೆ ಬಂದಾಗ, ನಮ್ಮ ಮಾವರ ಮನೆಗೆ ಬಂದಾಗ ಈ ಬ್ರದರ್ ಅಲ್ಲೇ ಇದ್ದರು, ನೀವು ನೋಡಿರ್ಬೋದು. ಅಂದರೆ ಇವರು ಅತ್ತೆಗೆ ತುಂಬ ಬೇಕಾದವರು. ಸೊ ನಾವು ಬಂದ ತಕ್ಷಣ ಬನ್ನಿ ಅಮ್ಮ ನಮ್ಮ ಮನೆಗೆ ಅಂತ ಹೇಳಿದರು. ಅವ್ರ ಮನೆ ನೋಡಿದ ತಕ್ಷಣ ನನಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂತೀರಾ, ನೋಡಿದ್ರಲ್ವ ಎಷ್ಟೊಂದು ಫೋಟೋ ಫ್ರೇಮ್ಗಳನ್ನ ಎಷ್ಟೊಂದು ವೆರೈಟಿ ವೆರೈಟಿಗೆ ಎಷ್ಟು ಚೆನ್ನಾಗಿ ಜೋಡಿಸಿದಾರೆ ಅಂತಾರೆ. ಒಬ್ಬರ ಹೆಣ್ಮಕ್ಳಿದ್ರು ಕೂಡ ಇಷ್ಟು ನೀಟಾಗಿ ಇಷ್ಟು ಅಚ್ಚುಕಟ್ಟಾಗಿ ಮನೆ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇವ್ರ ಬ್ರದರ್ ಇಲ್ಲೇ ಒಬ್ಬರೇ ಇರ್ತಾರೆ. ಅಂದರೆ ಇವ್ರಿಗೆ ಅಪ್ಪಾಜಿ ಅಮ್ಮ ಹೆಂಡತಿ ಎಲ್ಲರೂ ಇದ್ದಾರೆ, ಬೇರೆ ಊರಲ್ಲಿದ್ದಾರೆ. ಬಟ್ ಇವ್ರ ಕೆಲಸದ ಮೇಲೆ ಇಲ್ಲೇ ಇರೋದ್ರಿಂದ ಅವ್ರು ನೋಡಿ ಒಬ್ಬರೇ ಇದ್ದರೂ ಕೂಡ ಎಷ್ಟೊಂದು ಬಾಂಡೆಗಳನ್ನ ಇಟ್ಕೊಂಡಿದ್ದಾರೆ. ಅಂದರೆ ಅಪ್ಪಾಜಿ, ಅಮ್ಮ, ಹೆಂಡತಿ ಅವಾಗವಾಗ ಬರ್ತಿರ್ತಾರೆ. ಅವಾಗ ನಾನ್ ವೆಜ್ ಮಾಡೋಕೆ ಬೇಕು ಅಂತ ಅಷ್ಟೊಂದೆಲ್ಲ ಇಟ್ಕೊಂಡಿದ್ದಾರೆ. ಮನೇಲಿ ಇವರೊಬ್ಬರೇ ಇದ್ದರೂ ಕೂಡ ಪೂಜೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ದೀಪಗಳು ನೋಡಿದರೆ ಏನೋ ಒಂಥರ ಫೀಲ್ ಬಂತು ನನಗೆ. ಎಷ್ಟು ದೊಡ್ಡ ದೊಡ್ಡ ದೀಪಗಳು, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಹೆಣ್ಣು ದೇವರಿಗೆಲ್ಲ ಸೀರೆ ಉಡಿಸ್ಬಿಟ್ಟು ಎಷ್ಟೊಂದು ಅಲಂಕಾರ ಮಾಡಿ ದೇವಿನೆಲ್ಲ ಕೂರಿಸಿದ್ದಾರೆ. ಸೊ ದೇವ್ರ ಮನೆ ಸಪ್ರೇಟ್ ಇಲ್ಲ ಅಂದು ಒಂದು ರೂಮಲ್ಲೇ ಅವ್ರು ಅಷ್ಟು ಅಚ್ಚುಕಟ್ಟಾಗಿ ದೇವ್ರನ್ನ ಕೂರಿಸಿದ್ದಾರೆ. ಅಡುಗೆ ಮನೇಲಿ ಏನು ದೇವ್ರ ಮನೆ ಮಾಡ್ಕೊಂಡಿಲ್ಲ. ಇದೊಂದು ಅವ್ರದ್ದು ಬೆಡ್ರೂಮ್. ಸೊ ಪರ್ಸ್ನಲ್ ಬೆಡ್ರೂಮ್ ಆಗಿರೋದ್ರಿಂದ ನಾನು ಒಳಗಡೆ ಏನು ಹೋಗ್ತಾ ಇಲ್ಲ, ಜಸ್ಟ್ ಹೊರಗಡೆಯಿಂದನೇ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡ್ವಿ. ಸೊ ನಾವು ಬಂದಿದ್ದ ತಕ್ಷಣ ಬನ್ನಿ ಅಮ್ಮ ಮನೆಗೆ ಅಂತ ಹೇಳಿದ್ರು. ಹಾಗಾಗಿ ನಾವು ಇವ್ರ ಮನೆಗೆ ಬಂದುಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಮಕ್ಕಳಿಗಂತೂ ಹಬ್ಬನೋ ಹಬ್ಬ. ನನ್ನ ಮಗನಿಗೆ ಚಿಕ್ಕ ಟೈಗರ್ ಹಿಡ್ಕೊಂಡು ಹಿಡ್ಕೊಂಡು ಒಂಥರ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ದೊಡ್ಡ ಟೈಗರ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ದೊಡ್ಡ ಟೈಗರ್ ಹಿಡ್ಕೊಂಡು ತುಂಬ ಹೊತ್ತು ಆಟ ಆಡ್ದ. ಅದಾದಮೇಲೆ ಮತ್ತೆ ಮಾವನ ಮನೆಗೆ ಬಂದು ಸ್ವಲ್ಪ ಟೀ ಮಾಡ್ತೀನಿ ಅಂದರು. ಬಟ್ ತುಂಬ ಚೆನ್ನಾಗಿ ಊಟ ಅಂತೂ ಹೊಟ್ಟೆ ತುಂಬಿತ್ತು. ರೊಟ್ಟಿ, ಪಲ್ಯ, ಮಜ್ಜಿಗೆ, ಅನ್ನ, ಸಾಂಬಾರು, ಚಿತ್ರಾನ್ನ ಅದೆಲ್ಲ ಚೆನ್ನಾಗಿ ಹೊಟ್ಟೆ ತುಂಬಿತ್ತು ಅಂತೇಳಿ ಟೀ ಏನು ಬೇಡ ಅಂತಬಿಟ್ಟು ಹೊರಟ್ವಿ. ಅಂದರೆ ಕತ್ಲಾಗೋದಕ್ಕಿಂತ ಮುಂಚೆ ಊರು ಸೇರೋಣ ಅಂತ ಹೇಳ್ಬಿಟ್ಟು. ಅದರಲ್ಲೂ ಸ್ವಲ್ಪ ನಿಧಾನನೇ ಗಾಡಿ ಓಡಿಸ್ತಿರ್ತಾರೆ ಅವರು ನಮ್ಮ ಮನೆಯವರು. ಸ್ವಲ್ಪ ನಮ್ಮ ಮನೆಯವ್ರದ್ದು ಯಾವಾಗಲೂ ಅಷ್ಟೇ, ಸ್ವಲ್ಪ ಸ್ಲೋ ಆಗಿಯೇ ಅವ್ರು ಗಾಡಿ ಓಡಿಸ್ತಾ ಇರೋದು. ಯಾವಾಗಲೂ ರ್ಯಾಶ್ ಆಗಿ ಓಡಿಸೋದು ಗೊತ್ತಿಲ್ಲ. ಅದರಲ್ಲೂ ಇವತ್ತು ಇನ್ನೂ ಸ್ಲೋ ಓಡಿಸ್ತಾರೆ ಮಕ್ಕಳು ಇರೋದ್ರಿಂದ ಅಂತೇಳಿ.
ಅವ್ರು ನನಗೆ ಆಗಲೇ ಹೇಳಲಿಲ್ಲ, ನಿನಗ್ ಮಗಳ ಇಷ್ಟನ ಮಗನ ಇಷ್ಟನ ಅಂತ ಹೇಳಲಿಲ್ಲ, ಅದಕ್ಕನ ಮಾಡ್ಲಿಲ್ಲ.
ನಾವಿನ್ನು ಹೊರಟಿದ್ದಾಯಿತು. ಫಸ್ಟು ನನ್ನ ಮಗಳು ಕುತ್ಕೊಂಡು ಡ್ರೈವಿಂಗ್ ಮಾಡಿದ್ಲು, ಅಲ್ಲಿ ನಾನು ವಿಡಿಯೋ ಮಾಡಲಿಲ್ಲ.
ಪಾಪ ಅದು ನೋಡಿ, ಮಗಳ ಇಷ್ಟ ನಿಮ್ಮಪ್ಪಗ.
ನಮ್ಮ ಅಕ್ಕ ಅಂದೇ ಬಿಟ್ಲು, ನೀನು ಕೂತಾಗ ವಿಡಿಯೋ ಮಾಡಲಿಲ್ಲ ನೋಡು ಅಂದಿದ್ದು. ಯಪ್ಪ, ಅವಳು ಎಂಥ ಸಿಟ್ಟು ಬಂತು ಅಂತೀರ, ನನ್ನ ಕೈನ ಬೆರಳು ಹಾಕಿ ತಿರುಗಿಸ್ಬಿಟ್ಲು ಕೋಪಕ್ಕೆ.
ಮಾಡ್ತಾನ ಬಿಡು, ಇನ್ನೊಂದ್ಸರಿ ಕುಂತಾಗ ಗಾಡಿ ಹಿಂದಕ್ಕೆ ಸರ್ಸೈತಿ, ಕ್ಲಿಯಾರಿಟಿ ಬರ್ತೈತಿ. ಆಗಲೇ ಬರ್ತದಿಲ್ಲ, ಈಗ ಸೈಡಿಗೆ ಕುಂತೈತಿ.
ನನ್ನ ಬೆರಳು ನಿಜ ಹೇಳಬೇಕು ಅಂತಂದರೆ ತುಂಬ ಅಂದ್ರೇನು ತುಂಬ ನೋವೋದಕ್ಕೆ ಸ್ಟಾರ್ಟ್ ಆಯಿತು.
ಆಮೇಲೆ ಕುಂದ್ರಸ್ಕೊಳ್ರಿ, ಆಕಿನ ಮಾಡ್ತಾನೆ ಆಕಿದನ್ನ.
ತಡ್ಕೊಳ್ಳೋದಕ್ಕಾಗಲಿಲ್ಲ, ಅಷ್ಟೊಂದು ನೋವು ಬಂತು. ನಮ್ಮ ಮನೆಯವ್ರು ನೋಡಿ ಮಗಳನ್ನ ನೋಡಿಬಿಟ್ಟು ನಗ್ತಾ ಇದ್ದಾರೆ. ಅವ್ರ ಕೋಪ ಅದ್ರಲ್ಲಿ ಬೇರೆ ನನಗೆ ಹೊಡೆದಿದ್ದಂತೂ ಅವ್ರಿಗೆ ಇನ್ನೂ ಖುಷಿ ಆಗ್ಬಿಡ್ತು. ನೋಡಿ ಕೋಪ ಅಳು ಜಾಸ್ತಿ ಬರ್ತಾ ಇದೆ. ಹಾಗೆ ಸ್ನೇಹಿತರೆ, ಇದರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಯಾವ ರೀತಿ ಬೆರಳನ್ನ ತಿರುಗಿಸ್ತಿದ್ದಾಳೆ ಅಂತಂದರೆ ನಿಜವಾಗ್ಲೂ ನಾನು ಚೀರಿದ್ರೂ ಬಿಡಲಿಲ್ಲ.
ಮಾಡ್ತಾನೆ, ಮಾಡ್ತಾನೆ ಅಮ್ಮಿ, ಮಾಡ್ತಾನೆ, ದೇವ್ರನ್ಗೂ ಮಾಡ್ತಾನೆ.
ಅವಳಿಗೆ ಅಷ್ಟೊಂದು ಕೋಪ ಬಂತು. ಅವ್ರ ಪಪ್ಪನ ಜೋಡಿ ಅವಳು ವೀಡಿಯೋ ಮಾಡಬೇಕಿತ್ತಂತೆ, ನಾನು ಮಾಡಲಿಲ್ಲ ಅಂತ ಹೇಳಿ ಕೋಪದಲ್ಲಿ ಫೋರ್ಸಾಗಿ ಬೆರಳು ಹಿಡಿದು ತಿರುಗಿಸ್ಬಿಟ್ಲು.
ಹೋಗು, ಹೊಂಟ ಹೋಗ ಬಿಡ.
ತುಂಬ ಅಂದರೆ ತುಂಬ ನೋವಾಯಿತು.
ಹೋಗು.
ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಹೋಗ್, ಬೇಗ ಓಡೋಗು, ಈಗ ವಿಡಿಯೋ ಅದನ್ನ ಮುಗಿಸ್ತಾ ಹೋಗಿ.
Thank you for watching. Love you all, bye.